ಹಾಯ್ ವೀಕ್ಷಕರೇ, ಸೊ ಇವತ್ತಿನ ಪರಿಸ್ಥಿತಿ, ನಮ್ಮ ದೇಶದ ಪರಿಸ್ಥಿತಿ ಆಗಿರ್ಬೋದು, ಕರ್ನಾಟಕದ ಪರಿಸ್ಥಿತಿ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದೊಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡೇ ಮಾಡ್ತಾ ಇರ್ತಾರೆ. ಆ್ಯಂಡ್ ಈ ಒಂದು ವಿಡಿಯೋ ನೋಡ್ತಾರೆ ಅಂತ ಪ್ರತಿಯೊಬ್ಬರಲ್ಲೂ ಕೂಡ ಒಂದೊಂದು ಪ್ರಾಬ್ಲಮ್ ಅಂತ ಇದ್ದೇ ಇರುತ್ತೆ. ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ವಾ? ಸೊ ಚೆನ್ನಾಗಿ ಓದೋ ರೀತಿ ಯಾವ ರೀತಿ ಮಾಡಬೇಕು, ಅಥವಾ ಒಳ್ಳೆ ಸ್ಕೂಲ್ಗೆ ಜಾಯಿನ್ ಮಾಡಿಸ್ಬೇಕು, ಅಥವಾ ಒಳ್ಳೆ ಕಾಲೇಜ್ಗೆ ಜಾಯಿನ್ ಮಾಡಿಸ್ಬೇಕು. ಸೊ ನಾವಂತೂ ಉದ್ಧಾರ ಆಗಿಲ್ಲ, ನಮ್ಮ ಮಕ್ಕಳಾದರೂ ಉದ್ಧಾರ ಆಗಬೇಕು ಅಂತ ಇದೆಯಾ? ಸೊ ನಮಗಾದರೂ ಒಳ್ಳೆ ಜಾಬ್ ಸಿಗಲಿಲ್ಲ, ನಮ್ಮ ಮಕ್ಳಿಗಾದರೂ ಒಳ್ಳೆ ಜಾಬ್ ಸಿಗಲಿ ಅಂತ ಬಯಸ್ತಾ ಇದ್ದೀರಾ? ಅಥವಾ ನಮ್ಮ ಮಕ್ಕಳಿಗೆ ಎಷ್ಟೇ ಖರ್ಚಾಗಿದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂತ ಅನ್ನಿಸ್ತಾ ಇದೆಯಾ? ಈ ಎಲ್ಲ ಪ್ರಾಬ್ಲಮ್ಸ್ ಇದೆಯಲ್ವಾ? ಈ ಎಲ್ಲ ಪ್ರಾಬ್ಲಮ್ಸ್ಗೆ ಯಾರಾದರೂ ಸೊಲ್ಯೂಷನ್ಸ್ನ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ ಅಂತ ಹೇಳಿದ್ರೆ we are there for you. So I am Roja from Voogle. I am expert teacher, advisor and mentor. So ನಿಮ್ಮೆಲ್ಲ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ನ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ವಾ? ಚೆನ್ನಾಗಿ ಓದೋ ರೀತಿಯಲ್ಲಿ ನಾವು ಮಾಡ್ತೀವಿ. ನಿಮ್ಮ ಮಕ್ಳ ಹತ್ರ ಇಂಗ್ಲೀಷ್ ಇಲ್ವಾ? ಸೊ ಇಂಗ್ಲೀಷ್ನ ನಾವು ಕೊಡ್ತೀವಿ. ನಿಮ್ಮ ಮಕ್ಳು ಮುಂದಕ್ಕೆ ಯಾವ ರೀತಿ ಹೋಗಬೇಕು ಅನ್ನೋದ್ರ ಬಗ್ಗೆ ಐಡಿಯಾಸ್ನ ಕೊಡ್ತೀವಿ, ಕ್ಲೂಸ್ನ ಕೊಡ್ತೀವಿ. ಅದನ್ನು ಪಡ್ಕೊಳ್ಳೋದಕ್ಕೆ ನೀವು ರೆಡಿ ಇದ್ದೀರಾ? ಸೊ ನೀವು ರೆಡಿ ಇದ್ದೀರಾ ಅಂತೇಳಿದ್ರೆ ಜಸ್ಟ್ ನೀವು ಮಾಡಬೇಕಾಗಿರೋಂಥದ್ದು ಒಂದೇ ಒಂದು, Voogle ಅನ್ನೋ ಅಸೋಸಿಯೇಷನಲ್ಲಿ ನೀವು ಪೇರೆಂಟ್ಸ್ ಮೆಂಬರ್ಶಿಪ್ನ ತೊಗೋಬೇಕಾಗತ್ತೆ. ಪೇರೆಂಟ್ಸ್ ಮೆಂಬರ್ಶಿಪ್ ತೊಗೊಂಡಿದ್ದೆ ಆದಲ್ಲಿ ನಿಮಗೆ ಒಳ್ಳೆ ಭವಿಷ್ಯ ಸಿಗುತ್ತೆ. ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಾವು ಯೋಚನೆ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿನ ನಿಮ್ಗೆ ಇಷ್ಟ ಆದಲ್ಲಿ ಸೊ ಈ ಕೂಡಲೇ ಕರೆ ಮಾಡಿ. ಸೊ 6361708587 ನಂಬರ್ಗೆ ಕರೆ ಮಾಡಿ ಇನ್ನಷ್ಟು ಮಾಹಿತಿನ ತಿಳ್ಕೊಂಡು ನಿಮ್ಮ ಮಕ್ಕಳ ಭವಿಷ್ಯನ ಉಜ್ವಲ ಮಾಡಿಸಿ. ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And thank you so much.